ಸ್ನೇಹಿತರೆ, ನಿತ್ಯ ಪಂಚಾಂಗದಲ್ಲಿ ನಾಳೆಯ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಂತ. ನಾಳೆಯಿಂದ ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಬಹಳಷ್ಟು ಜನರಿಗೆ ಆಷಾಢ ಮಾಸ ಒಳ್ಳೆಯದಲ್ಲ ಅಂತ ಅಂದ್ಕೊಂಡಿರಿ, ಆ ರೀತಿ ಏನೂ ಇಲ್ಲ. ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಸ್ಕಂದ ತನ್ನ ತಂದೆಯಾದಂಥ ಈಶ್ವರನನ್ನು ಕೇಳ್ತಾ ಇದ್ದಾನೆ, ಈಗ ಆಷಾಢ ಮಾಸದಲ್ಲಿ ಪ್ರಾತಃ ಸ್ನಾನ ಮಾಡುವವರಿಗೆ ಯಾವ ಯಾವ ಫಲಗಳು ಸಿಗ್ತದ ಅಂಥೇಳಿ. ಆಷಾಢ ಮಾಸ ಮಹಿಮೆ, ಆಷಾಢ ಮಾಸದ ಮಹಾತ್ಮೆಯಲ್ಲಿ ಹೇಳ್ತಾರೆ, ಈ ಆಷಾಢ ಮಾಸದಲ್ಲಿ ಯಾರು ನಿತ್ಯ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡುವವರಿಗೆ ಆಯುರಾರೋಗ್ಯ ಐಶ್ವರ್ಯಾದಿಗಳು ವರ್ಧಿಸ್ತದ ಅಂಥೇಳಿ ಸಕಲ ಪಾಪಗಳು ನಾಶವಾಗುವವು. ತಾಪಿ ನದಿಯಲ್ಲಿ ಸ್ನಾನ ಮಾಡಿದ್ದ ಪುಣ್ಯ ಬರ್ತದಂತ. ನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿತ್ಯ ತಲೆ ಮೇಲೆ ಸ್ನಾನ ಮಾಡಬೇಕಂತೇನೂ ಇಲ್ಲ. ಪ್ರಥಮ ದಿವಸ ನಾಳೆ ದಿವಸ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಹಿಡಿದು ನಂತರ ನಿತ್ಯ ಹೆಗಲ ಮೇಲೆ ಸ್ನಾನವನ್ನು ಮಾಡ್ತಾ ಹೋದಂತೆ ಈ ಒಂದು ಆಷಾಢ ಮಾಸದಲ್ಲಿ ಮಾಡಿದಂಥ ಬ್ರಾಹ್ಮಿ ಮುಹೂರ್ತದ ಸ್ನಾನಕ್ಕೆ ಬಹಳಷ್ಟು ಪುಣ್ಯವನ್ನು ಈಶ್ವರ ತನ್ನ ಮಗನಾದ ಸ್ಕಂದನಿಗೆ ತಿಳಿಸ್ತಾ ಇದ್ದಾನೆ. ತಾಪಿ ಅಂತಂದರೆ ಸಾಕ್ಷಾತ್ ಸೂರ್ಯನ ಮಗಳು, ಆಕೆ ನದಿಯಾಗಿ ಹರಿದ್ಲು. ಅದಕ್ಕಾಗಿ ಈ ಆಷಾಢ ಮಾಸದಲ್ಲಿ ನಿತ್ಯ ಸ್ನಾನವನ್ನು ಮಾಡಬೇಕಾದ್ರೆ ತಾಪಿ ನದಿಯನ್ನು ಸ್ಮರಣೆ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ ಅಂತ ಹೇಳಿ ಈ ಆಷಾಢ ಮಹಾತ್ಮೆಯಲ್ಲಿ ಹೇಳ್ತಾರೆ. ಆಷಾಢ ಮಹಾತ್ಮೆಯಲ್ಲಿ ನಿತ್ಯ ಭಗವಂತನ ಸ್ಮರಣೆಯನ್ನು ಮಾಡಿ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ತುಳಸಿ ಮುಂದೆ ದೀಪವನ್ನು ಹಚ್ಚೋದ್ರಿಂದ ಎಷ್ಟೋ ಮನೆಯಲ್ಲಿರುವಂಥ ಸಕಲ ದಾರಿದ್ರ್ಯ ದೂರ ಆಗ್ತದೆ. ಅಷ್ಟೇ ಅಲ್ಲ, ಈಗಾಗಲೇ ನಾನು ನಿಮಗೆ ಮಹಾಲಕ್ಷ್ಮಿ ಪೂಜೆ ಸಹ ಹೇಳ್ಕೊಟ್ಟೀನಿ. ಇನ್ನೊಂದು ವಿಶೇಷ ಪೂಜೆಯನ್ನು ಈ ಆಷಾಢದಲ್ಲಿ ಮಾಡ್ತಾರೆ, ಅದನ್ನು ಈಶ್ವರನ ಪೂಜೆ. ಅದು ಕೂಡ ಅದೊಂದು ಬಹಳಷ್ಟು ಮುಖ್ಯವಾಗಿರುವಂಥ ವ್ರತ ಅದ. ಅದನ್ನು ಮತ್ತೆ ನಾಳೆ ಅಥವಾ ನಾಡ್ದು ವಿಡಿಯೋ ಮಾಡಿ ಹಾಕ್ತೀನಂತ. ಇನ್ನು ನಾಳೆ ದಿವಸದ ವಿಶೇಷತೆ ಏನದ ಅನ್ನೋದನ್ನು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಆಷಾಢ ಮಾಸೆ ಶುಕ್ಲ ಪಕ್ಷೆ ಪ್ರತಿಪದ ನಂತರ ದ್ವಿತೀಯ ತಿಥಿ ನಮಗೆ ಕಾಲು ಹಾಕ್ತದೆ. ಬೆಳಗ್ಗೆ ನಮಗೆ ಸೂರ್ಯೋದಯಕ್ಕೆ ಪ್ರತಿಪದ ಇದ್ದರೂ ಕೂಡ ನಾಳೆ ಶ್ರಾದ್ದದ ತಿಥಿ ನಮಗೆ ದ್ವಿತೀಯ ಪ್ರಾಪ್ತಿಯಾಗ್ಲಿಕತ್ತದ. ಬೃಹಸ್ಪತಿ ವಾಸರೆ ಆರ್ದ್ರ ನಕ್ಷತ್ರೆ ಧ್ರುವಯೋಗೆ ಭವಕರಣೆ. ನಾಳೆ ದಿವಸ ನಮಗೆ ಆರ್ದ್ರ ನಕ್ಷತ್ರ ಬೆಳಗ್ಗೆ 8:46 ಆರ್ದ್ರ ನಕ್ಷತ್ರ ಆದ ನಂತರ ಪುನರ್ವಸು ನಕ್ಷತ್ರ ಪ್ರಾಪ್ತಿಯಾಗ್ತದೆ. ನಾಳೆ ಧ್ರುವಯೋಗ 11:40 ಧ್ರುವ ಯೋಗದ ನಂತರ ವ್ಯಾಘಾತ ಯೋಗ ಪ್ರಾಪ್ತಿಯಾಗ್ತದೆ. ಇನ್ನು ನಾಳೆ ದಿವಸ ತಪ್ಪದೇ ಪ್ರತಿಯೊಬ್ಬರೂ ಚಂದ್ರ ದರ್ಶನವನ್ನು ಮಾಡಿರಿ. ಯಾಕಂದರೆ ರಾತ್ರಿ ಸಮಯದಲ್ಲಿ ನಮಗೆ ಬಿದಿಗೆ ಕಾಲ ಹಾಕ್ತಾ ಇರೋದ್ರಿಂದ ನಾಳೆ ಬಿದಿಗೆ ಚಂದ್ರನ ನೋಡೋದು ಬಹಳಷ್ಟು ಒಳ್ಳೆಯದು. ನಮಗೆ ಬಂದಿರುವಂಥ ಕೆಲವೊಂದು ಅಪವಾದಗಳು, ಕೆಲವು ಸಂಕಟಗಳು ಪರಿಹಾರ ಆಗಬೇಕಂದ್ರೆ ಬಿದಿಗೆಯ ಚಂದ್ರನನ್ನು ನೋಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತೇವೆ. ಇನ್ನು ನಾಳೆ ಬಹಳಷ್ಟು ಜನರು ಕೇಳ್ತಿರ್ತೀರಿ, ಏನಾದರೂ ವಸ್ತುಗಳನ್ನು ಕೊಳ್ಬೋದಾ ನಾಳೆ ದಿವಸ ಅಂಥೇಳಿ. ಆದರೆ ನಾಳೆ ದಿವಸ ಪಂಚಾಂಗಕರ್ತರು ಸ್ಪಷ್ಟವಾಗಿ ಬರೀತಾರೆ, ನಾಳೆ ದಿವಸ ಅಷ್ಟೊಂದು ಒಳ್ಳೆಯ ದಿನ ಅಲ್ಲ ಅಂಥೇಳಿ. ಆರ್ದ್ರ ನಕ್ಷತ್ರ ನಂತರ ಪುನರ್ವಸು ಕಾಲ ಹಾಕಿದರೂ ಕೂಡ ಒಳ್ಳೆಯ ಯೋಗ ನಾಳೆ ನಮಗೆ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಪ್ರಾಪ್ತಿ ಆಗದೇ ಇರೋದ್ರಿಂದ ನಾಳೆ ದಿವಸ ಅಷ್ಟೊಂದು ಒಳ್ಳೆಯದಲ್ಲ. ಮಹತ್ವದ ಯಾವುದೇ ವಸ್ತುಗಳನ್ನು ನಾಳೆ ದಿವಸ ಕೊಳ್ಳಿಕ್ಕೆ ಹೋಗಬೇಡ್ರಿ ಅಂತಲೇ ಹೇಳ್ತೇನೆ. ಇನ್ನು ನಾಳೆ ಬೆಳಗ್ಗೆ ಸೂರ್ಯೋದಯ 6:02, ನಂತರ ಸೂರ್ಯ ಅಸ್ತ ಸಾಯಂಕಾಲ 7 ಗಂಟೆಗೆ ಸರಿಯಾಗಿ ಸೂರ್ಯಾಸ್ತ ಅದ. ನಾಳೆ ದಿವಸ ಸಮಯ ರಾಹುಕಾಲ ನಮಗೆ ಮಧ್ಯಾಹ್ನ 2:10 ಮಧ್ಯಾಹ್ನ 3:50 ನಮಗೆ ರಾಹುಕಾಲ ಪ್ರಾಪ್ತಿಯಾಗಲಿರ್ತದೆ. ಯಾವುದೇ ಶುಭ ಮಹತ್ವದ ಕಾರ್ಯ ಆಗಿರ್ಬೋದು, ಶುಭ ಕಾರ್ಯಗಳನ್ನಾಗಿರ್ಬೋದು ರಾಹುಕಾಲದಲ್ಲಿ ಮಾಡಬೇಡ್ರಿ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 5:47 ಬೆಳಗ್ಗೆ 7:28 ಯಮಗಂಡ ಕಾಲ ನಮಗೆ ಪ್ರಾಪ್ತಿಯಾಗ್ತಾ ಇರೋದರಿಂದ ಈ ಸಮಯದಲ್ಲಿ ಯಾವುದೇ ಒಂದು ಮಹತ್ವದ ಕಾರ್ಯಗಳಿಗೆ ಪ್ರಯಾಣ ಆಗಿರ್ಬೋದು, ಪ್ರಯಾಣಕ್ಕೆ ಯೋಗ್ಯ ಅಲ್ಲ ಅಂತ ಹೇಳ್ತೀವಿ. ಅದಕ್ಕಾಗಿ ಯಮಗಂಡ ಕಾಲದಲ್ಲಿ ಪ್ರಯಾಣವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ನಾಳೆಯಿಂದ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಮಂದಿಗೆ ಉಪಯೋಗ ಆಗ್ತದೆ. 4:11 4:58 ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿರ್ತದ. ಈ ಸಮಯದಲ್ಲಿ ಆಷಾಢ ಮಾಸ ಬ್ರಾಹ್ಮಿ ಮುಹೂರ್ತಕ್ಕೆ ಬಹಳಷ್ಟು ಮಹತ್ವದ. ಈ ಸಮಯದಲ್ಲಿ ಮಾಡಿದಂಥ ಪೂಜೆ ಪುನಸ್ಕಾರಗಳು ನಮಗೆ ಬೇಗ ಫಲವನ್ನು ತಂದುಕೊಡ್ತದೆ. ಅದಕ್ಕಾಗಿ ಬ್ರಾಹ್ಮಿ ಮುಹೂರ್ತ. ಇನ್ನು ಪೂಜೆಗೆ ಬೇರೆ ಬೇರೆ ಮುಹೂರ್ತಗಳನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನೊಂದು ಮುಹೂರ್ತ 6:15 6:40, ಇದು ಕೂಡ ಒಳ್ಳೆಯ ಸಮಯ ಅಂತಲೇ ಹೇಳ್ತೇನೆ. ಇನ್ನು ನಾಳೆ ದಿವಸ ಒಂದು ಶುಭ ಮುಹೂರ್ತ ಪ್ರಾಪ್ತಿಯಾಗಲಿರ್ತದೆ. 8:40 10:52 ವಿಶೇಷವಾಗಿ ನಮಗೆ ಸಿಂಹಲಗ್ನ ಪ್ರಾಪ್ತಿಯಾಗಲಿರ್ತದೆ. ಸೂರ್ಯ ಅಧಿಪತಿಯಾಗಿ ಶುಭವನ್ನು ತಂದು ಕೊಡ್ತದೆ ಈ ಸಮಯ. ಈ ಸಮಯದಲ್ಲಿ ಕೂಡ ನೀವು ನಿತ್ಯ ದೇವರ ಪೂಜೆ ಆಗಿರ್ಬೋದು, ಯಾವುದೇ ವ್ರತಗಳನ್ನಾಗಿರ್ಬೋದು ಮಾಡ್ಬೋದು. ಇನ್ನು ಚಂದ್ರಬಲ ಹೇಳುವಂಥ ಸಮಯ ಹೇಳ್ತೀನಿ. ಚಂದ್ರ ಮಿಥುನ ರಾಶಿಯಲ್ಲಿ ಇನ್ನೂ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಮೇಷ, ಮಿಥುನ, ಸಿಂಹ, ಕನ್ಯಾ, ಧನು ಮತ್ತು ಮಕರ ರಾಶಿಗೆ ಚಂದ್ರಬಲ ಆದ ವೃಶ್ಚಿಕ ರಾಶಿಯವರಿಗೆ ಚಂದ್ರ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಅಷ್ಟೊಂದು ನಾಳೆ ಈ ದಿವಸ ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ವಿಶಾಖ ಕೊನೆಯ ಪಾದ, ಅನುರಾಧ, ಜ್ಯೇಷ್ಠ ನಕ್ಷತ್ರ, ಅವು ನಕ್ಷತ್ರಗಳಿಗೆ ಸ್ವಲ್ಪ ತೊಂದರೆ ಇರ್ತದೆ. ಅದಕ್ಕಾಗಿ ಯಾವುದೇ ಮಹತ್ವದ ಕಾರ್ಯವನ್ನು ಈ ಸಮಯದಲ್ಲಿ ಮಾಡಬಾರ್ದು. ಇನ್ನು ತಾರಾಬಲ ಅಶ್ವಿನಿ ನಕ್ಷತ್ರ, ಕೃತ್ತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ನಕ್ಷತ್ರಗಳಿಗೆ ತಾರಾಬಲ ಇರೋದರಿಂದ ಒಳ್ಳೆಯದು ಅಂಥೇಳಿ ಹೇಳ್ತೇವೆ. ಇನ್ನು ವಿಶೇಷವಾಗಿ ನಾಳೆ ದಿವಸ ಹೋಮ ಹವನಕ್ಕೆ ಬಹಳಷ್ಟು ಪ್ರಶಸ್ತವಾದ ದಿನ ಅಂತ ಹೇಳ್ತೀವಿ. ಅಗ್ನಿವಾಸ ಪೃಥ್ವಿ ಮೇಲೆ ಇಡೀ ದಿವಸ ಇರೋದ್ರಿಂದ ನಾಳೆ ದಿವಸ ಹೋಮ ಹವನಕ್ಕೆ ಬಹಳಷ್ಟು ಒಳ್ಳೆಯ ದಿನ ಅಂತಲೇ ಹೇಳ್ತೇನೆ. ನಾಳೆಯ ದಿನ ದಿಕ್ಷೂಲೆ. ದಿಕ್ಷೂಲೆ ಅಂದರೆ ಬಹಳಷ್ಟು ಮಂದಿ ತಪ್ಪು ತಿಳ್ಕೊತೀರಿ. ನಾವು ದಿಕ್ಷೂಲೆ ಅಂದರೆ ಯಾವುದೇ ಕೆಲಸಕ್ಕೆ ಹೋಗಬೇಕು, ಮಹತ್ವದ ಕಾರ್ಯಕ್ಕೆ ಪ್ರಯಾಣಕ್ಕೆ ಹೋಗಬೇಕಾದ್ರೆ ದಿಕ್ಷೂಲೆಯನ್ನು ನೋಡೇ ಹೋಗಬೇಕು. ಯಾಕಂದರೆ ಯಾವ ದಿಕ್ಕಿಗೆ ಶೂಲೆ ಇರ್ತದೋ ಆ ದಿಕ್ಕಿಗೆ ಪ್ರಯಾಣ ಮಾಡೋದ್ರಿಂದ ಏನಾದರೂ ಅನಾಹುತಗಳನ್ನು ಆಗ್ತದ ಅಂಥೇಳಿ ನಾಳೆ ದಿಕ್ಷೂಲೆ ಮಹತ್ವದ ಕಾರ್ಯಗಳನ್ನು ಮಾಡಬೇಕಾದ್ರೆ ಯಾವುದೇ ಒಂದು ನಮಗೆ ಅಭಿಷ್ಟದ ಒಂದು ಪೂಜೆ ಪುನಸ್ಕಾರಗಳಿಗೆ ದಿಕ್ಷೂಲೆಯನ್ನು ನೋಡ್ತೀವಿ. ಯಾವ ದಿಕ್ಕಿಗೆ ಶೂಲೆ ಇರ್ತದೋ ಆ ದಿಕ್ಕಿಗೆ ನಾವು ಮಾಡೋದ್ರಿಂದ ನಮಗೆ ಯಶಸ್ಸು ಸಿಗೋದಿಲ್ಲ ಅಂಥೇಳಿ ನಾಳೆ ಈ ದಿವಸ ದಕ್ಷಿಣ ದಿಕ್ಕಿಗೆ ದಿಕ್ಷೂಲೆ ಇರೋದ್ರಿಂದ ಒಳ್ಳೆಯದಲ್ಲ ಅಂತ ಹೇಳ್ತೀವಿ. ಇನ್ನು ಉತ್ತರ ದಿಕ್ಕು ನಾಳೆ ಬಹಳಷ್ಟು ಶ್ರೇಷ್ಠ. ಚಂದ್ರವಾಸ ಉತ್ತರ ದಿಕ್ಕು ಮತ್ತು ಪಶ್ಚಿಮ ದಿಕ್ಕು ಕೂಡ, ಪೂರ್ವ ದಿಕ್ಕು ಕೂಡ ಒಳ್ಳೆಯದು ಅಂತ ಹೇಳ್ತೀವಿ. ರಾಹುವಿನ ವಾಸ ದಕ್ಷಿಣ ದಿಕ್ಕಿಗದ. ಅದಕ್ಕಾಗಿ ನಾಳೆ ಈ ದಿವಸ ದಿಕ್ಷೂಲೆ ದಕ್ಷಿಣ ದಿಕ್ಕಿಗೆ ಪ್ರಯಾಣ, ಯಾವುದೋ ಮಹತ್ವ ಕಾರ್ಯವನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಾಡಲಿಕ್ಕೆ ಹೋಗಬೇಡ್ರಿ. ಈ ರೀತಿಯಾಗಿ ನಾಳೆಯಿಂದ ಆಷಾಡ ಮಾಸ ಪ್ರಾರಂಭ ಆಗ್ತದೆ. ಆಷಾಡ ಮಾಸ ಪ್ರಾರಂಭ ಆದರೆ ಚಾತುರ್ಮಾಸದ ನಿಯಮಗಳನ್ನು ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ಎಲ್ಲಿವರೆಗೂ? ನಾಳೆ ಬರುವಂಥ ಏಕಾದಶಿವರೆಗೂ ಈ ಚಾತುರ್ಮಾಸದ ನಿಯಮಗಳನ್ನು ತಿಳಿಸ್ತಾ ತಿಳಿಸ್ತಾ ಹೋಗ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಮಾಡಿರಿ. ಯಾಕಂದರೆ ನಾವು ಮನುಷ್ಯರಾಗಿ ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ನಾವು ಎಷ್ಟು ಹಣ ಸಂಪಾದನೆ ಮಾಡ್ತೀವಿ ಮುಖ್ಯ ಅಲ್ಲ, ಎಷ್ಟು ನಾವು ಪುಣ್ಯವನ್ನು ಸಂಪಾದನೆ ಮಾಡ್ತೀವಿ ಅನ್ನೋದು ಮುಖ್ಯ. ಯಾಕಂದರೆ ನೀವು ಲಕ್ಷಗಟ್ಟಲೆ ಗಳಿಸ್ರಿ, ಏನೇ ಗಳಿಸ್ರಿ, ಇವನ್ನೆಲ್ಲವನ್ನು ಇಲ್ಲೇ ಬಿಟ್ಟು ಹೋಗ್ತೀರಿ. ಮುಂದಿನ ಜನ್ಮದಲ್ಲಿ ಬಂದು ನಾ ಇಷ್ಟೆಲ್ಲ ಗಳಿಸಿಟ್ಟು ಹೋಗಿ ನನಗೆ ಕೊಡು ಅಂದರೆ ಯಾರೂ ಕೊಡುವುದಿಲ್ಲ ನಿಮಗೆ. ಅದಕ್ಕಾಗಿ ಹಗಲು ರಾತ್ರಿ ದುಡ್ಡನ್ನು ಕೂಡ ಹಾಕಿಟ್ಟು ಹಾಕಿಟ್ಟು ಕೊನೆಗೆ ಒಂದು ದಿವಸ ಸತ್ತ ಮೇಲೆ ಅದರಿಂದ ನಿಮ್ಗೆ ಯಾವ ಉಪಯೋಗ ಬರೋದಿಲ್ಲ. ಆದರೆ ನೀವು ಪುಣ್ಯವನ್ನು ಏನು ಸಂಪಾದನೆಯನ್ನು ಮಾಡಿಕೊಂಡು ಇಟ್ಕೊಂಡಿರ್ತೀರೋ ಅದು ನಿಮಗೆ ಸಾಯುವ ಕಾಲಕ್ಕೆ ಗಂಟು ಕಟ್ಟಿಕೊಂಡು ನೀವು ಮ್ಯಾಲೆ ಹೋಗ್ಲಿಕ್ಕೆ ಬರ್ತದೆ. ಆಸ್ತಿ, ಅಂತಸ್ತು, ಬಂಗಾರ, ಒಡವೆ ಏನೂ ತೊಗೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಕೇವಲ ನಾವು ಮಾಡಿದಂಥ ಪುಣ್ಯದ ಗಂಟನ್ನು ಮಾತ್ರ ತೆಗೆದುಕೊಂಡು ಹೋಗ್ತೀವಿ. ಅದಕ್ಕಾಗಿ ಪುಣ್ಯ ಕಾಲವನ್ನು ಸಂಪಾದನೆ ಮಾಡಲಿಕ್ಕೆ ಚಾತುರ್ಮಾಸ ಹತ್ತಿರದಲ್ಲಿ ಬರ್ತಾ ಇದೆ. ಚಾತುರ್ಮಾಸದ ಪೂರ್ಣ ವಿವರವನ್ನು ತಿಳಿಸಿ ಒಂದೊಂದೇ ಒಂದೊಂದೇ ನಾನು ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಾಳೆಯಿಂದ ಚಾತುರ್ಮಾಸದ ಬಗ್ಗೆ ವಿಡಿಯೋಗಳನ್ನು ಶುರು ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.